കലബുഗി ജില്ലയ ചിത്താപൂർ പോലീസ് ണാന വ്യാപ്ത ಮೇ ಟ್ವೆಂಟಿ ಟ್ವೆಂಟಿ ಫೋರಂದು ಚಿತಾಪುರ್ ಠಾಣೆಯಲ್ಲಿ ಒಂದು ಪೊಲೀಸ್ ಪ್ರಕರಣ ದಾಖಲಾಗಿರುತ್ತದೆ ಸಿಕ್ಸ್ಟಿ ಫೋರ್ ಬಾರ್ ಟ್ವೆಂಟಿ ಟ್ವೆಂಟಿ ಫೋರ್ ಅಂತ ಮನೆ ಕಳ್ಳತನ ಪ್ರಕರಣ ಪ್ರಕರಣ ಇದರಲ್ಲಿ ಈಗಾಗಲೇ ನಾವು ಎರಡು ಆರೋಪಿಗಳನ್ನು ವಶಕ್ಕೆ ಪಡೆದು ನ್ಯಾಯಾಂಗ ಬಂಧನೆ ಕಲಿಸ್ಕೊಟ್ಟಿದ್ವಿ ಆ ಕೇಸಲ್ಲಿ ಒಬ್ಬ ಆರೋಪಿ ನೇಮು ಶೇಖ್ ಪಾಷಾ ಅಂತ ಮೂರನೇ ಆರೋಪಿ ಆಗಿದ್ದ ಬಟ್ ಅವರು ನಮಗೆ ಸಿಗಲಿಲ್ಲ ಆವಾಗ ಬಟ್ ಕಳೆದ ಲೆವೆನ್ ಮಂತ್ಸಿಂದ ಅವರು ಕಂಟಿನ್ಯೂಯಸ್ ಆಗಿ ಅಪ್ಸ್ಪಾಂಡಿಂಗ್ ಇದ್ದಿದ್ರು ಅವರು ಪತ್ತೆ ಹಚ್ಚಲಿಕ್ಕೆ ತಂಡಗಳೆಲ್ಲ ರಚನೆ ಮಾಡಿದ್ವಿ ಬಟ್ ಇನೀಷಿಯಲಾಗಿ ಸಿಗಲಿಲ್ಲ ಈಗ ಮತ್ತೆ ಹೊಸದಾಗಿ ಒಂದು ತಂಡವನ್ನು ರಚನೆ ಮಾಡಿ ನಾವು ಅವನ್ನೇ ವಶ ಪಡಿಸ್ಕೊಳ್ಳೋಕ್ಕೆ ಆದೇಶ ನೀಡಿದ ಮೇರೆಗೆ ಈ ಡಿ ವೈ ಎಸ್ ಪಿ ಶಾಭಾಶಂಕರ್ ಗೌಡ್ ಪಾಟೀಲ್ ಅವರ ನೇತೃತ್ವದಲ್ಲಿ ಮತ್ತು ಸಿ ಪಿ ಐ ಚಿತ್ತಾಪೂರ್ ಮತ್ತು ಪಿ ಎಸ್ ಐ ಚಿತಾಪುರ್ ಮತ್ತು ಅವರ ಇನ್ನೊಬ್ಬರು ಪಿ ಎಸ್ ಆಗಿ ಚಂದ್ರಮ ಮತ್ತು ಅವರ ಸಿಬ್ಬಂದಿ ಆಗಿರುವಂತಹ ಬಸವರಾಜ್ ಎಚ್ ಸಿ ದತ್ತಾತ್ರೇಯ ಪಿ ಸಿ ಸವಿಕುಮಾರ್ ಪಿ ಸಿ ರವಿಕುಮಾರ್ ಪಿ ಸಿ ಮಂಜುನಾಥ್ ಪಿ ಸಿ ಈರೇಶ್ ಸಿದ್ದರಾಮೇಶ್ ಇವರೆಲ್ಲ ಒಂದು ತಂಡವಾಗಿ ಅವರನ್ನ ಆರೋಪಿಗೇನು ಹುಡುಕ್ಲಿಕ್ಕೆ ಎಲ್ಲ ಕಡೆ ಓಡಾಡಿದರು ಮೇನ್ ಈ ಆರೋಪಿ ಯಾರಿದ್ದಾರೆ ಅಂದರೆ ಇವರು ಟ್ರೈನ್ ಅಫೆಂಡರ್ ಆಗಿದ್ದಾನೆ ಸತತವಾಗಿ ಇವನೆಲ್ಲ ಟಾರ್ಗೆಟ್ ಮಾಡಿರುವುದು ಎಲ್ಲ ಟ್ರೈನಲ್ಲಿ ಒಂದು ಕಡೆಯಿಂದ ಟ್ರೈನ್ ಹತ್ಕೊಂಡು ಇನ್ನೊಂದು ಕಡೆ ಹೋಗುವ ಟೈಮಲ್ಲಿ ಇವನು ಕಳ್ಳತನ ಮಾಡಿರು ಮಾಡ್ತಾ ಇರ್ತಾನೆ ಸೊ ಅವನಿಗೋಸ್ಕರ ನಾವು ಎಲ್ಲ ರೈಲ್ವೆ ಸ್ಟೇಷನ್ಸಲ್ಲಿ ಸರ್ಪ್ರೈಸ್ ಆಗಿ ಚೆಕ್ ಮಾಡ್ತಾ ಇದ್ದಾಗ ಟೆಂತ್ ಮೇ ಟ್ವೆಂಟಿ ಟ್ವೆಂಟಿ ಫೈವ್ರಂದು ಅವರು ಈ ವಾಡಿ ರೈಲ್ವೆ ವಾಡಿ ರೈಲ್ವೆ ನಿಲ್ದಾಣದಲ್ಲಿ ಅನುಮಾನಾಸ್ಪದವಾಗಿ ಓಡಾಡ್ತಾ ಇದ್ದು ನಮ್ಮ ಪೊಲೀಸ್ ಅವ್ರಿಗೆ ಕಂಡಿದ್ದಾರೆ ಇಮಿಡಿಯೇಟಾಗಿ ಅವರು ವಶಪಡಿಸಿಕೊಂಡು ಅವ್ರನ್ನ ಏನು ಈ ಚಿತ್ತಾಪುರ ಹಳೆ ಪ್ರಕರಣ ಸಿಕ್ಸ್ಟಿ ಫಾರ್ ಬೋರ್ ಸಿಕ್ಸ್ಟಿ ಫೋರ್ ಬಾರ್ ಟ್ವೆಂಟಿ ಟ್ವೆಂಟಿ ಫೋರ್ ಪ್ರಕರಣದಲ್ಲಿ ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಅವರು ಇನ್ನೊಂದು ಮೂರು ಪ್ರಕರಣಗಳಲ್ಲಿ ಭಾಗಿಯಾಗಿರುವುದು ಕಂಡುಬಂದಿದೆ ಅದರಲ್ಲಿ ಮೂರು ಪ್ರಕರಣಗಳಲ್ಲಿ ಟ್ವೆಲ್ ಬಾರ್ ಟ್ವೆಂಟಿ ಟ್ವೆಂಟಿ ಫೈವ್ ಮತ್ತು ಸಿಕ್ಸ್ಟೀನ್ ಬಾರ್ ಟ್ವೆಂಟಿ ಟ್ವೆಂಟಿ ಫೈವ್ ಬಾಗವಾಡಿಯಲ್ಲಿ ಅವರು ಮನೆ ಕಲೆತನ ಮಾಡಿರುವುದು ಮತ್ತು ಟ್ವೆಂಟಿ ಏಟ್ ಬಾ ಟ್ವೆಂಟಿ ಟ್ವೆಂಟಿ ಫೈವ್ ಚಿತ್ತಾಪುರ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಒಂದು ಅಜ್ಜಿ ಕಡೆ ಅವರ ಕೊರಲಲ್ಲಿ ಇರುವಂತಹ ಚೈನನ್ನು ಕಳತನ ಮಾಡಿಕೊಂಡು ಹೋಗಿರೋದು ಒಟ್ಟು ಬೇರೆ ಮೂರು ಪ್ರಕರಣಗಳಲ್ಲಿ ಭಾಗಿಯಾಗಿರುವುದು ನಮ್ಮ ವಿಚಾರಣೆ ಸಮಯದಲ್ಲಿ ಕಂಡುಬಂದಿದೆ ಆ ಮೂರು ಪ್ರಕರಣಗಳಲ್ಲಿ ಪ್ರಕರಣಗಳಲ್ಲಿ ಈ ಆರೋಪಿತರನ್ನು ನಾವು ದಸ್ತಗಿರಿ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಕಲಿಸಿಕೊಡ್ ಕೊಟ್ಟಿದ್ದೇವೆ ಮತ್ತು ಈ ಮೂರು ಪ್ರಕರಣಗಳಲ್ಲಿ ಸೇರಿ ಒಟ್ಟು ನಲವತ್ತೆರಡು ಗ್ರಾಮ್ ಗೋಲ್ಡು ನೂರು ಗ್ರಾಮ್ ಸಿಲ್ವರು ಮತ್ತು ಹತ್ತು ಸಾವಿರ ಟೆನ್ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಕ್ಯಾಶನ್ನು ನಾವು ವಶಪಡಿಸ್ಕೊಂಡಿದ್ದೇವೆ ಈಗ ಇವರು ಪೂರ್ತಿ ಡೀಟೇಲ್ಸ್ ನೋಡಿದರೆ ಇವರ ಹೆಸರು ಶೇಖ್ ಪಾಷಾ ಅಂತ ಇಪ್ಪತ್ತೆಂಟು ವರ್ಷ ಇವರು ನೇಟಿವ್ ವಾಡಿಯ ವಾಡಿ ಇದಾನೆ ಬಟ್ ಅವರು ಇರುವುದೆಲ್ಲ ಸೋಲಾಪುರ್ ಪುಣೆ ಮತ್ತು ಇವರು ಏನೂ ಕೆಲಸ ಏನೂ ಮಾಡುವುದಿಲ್ಲ ಬಟ್ ಈ ಹಿಂದೆ ಇವರ ಮೇಲೆ ರೈಲ್ವೆ ಪೊಲೀಸ್ ಠಾಣೆಯಲ್ಲಿ ಸಾಕಷ್ಟು ಪ್ರಕರಣಗಳು ದಾಖಲಾಗಿದೆ ಇವರು ಮೇಯ್ನ್ ಇವರದೇನೆಂದರೆ ಟ್ರೈನ್ ಅಫೆಂಡರು ಟ್ರೈನ್ ಮೂವ್ ಆಗ್ತಿದ್ದಾಗ ಟ್ರೈನ್ ಒಳಗಡೆ ಕಲ್ತನ ಮಾಡೋದು ಪಿಕ್ ಪಾಕೆಟಿಂಗ್ ಮಾಡೋದು ಇಂಥದ್ದು ಇವರದು ಮೇನ್ ವೃತ್ತಿ ತದನಂತರ ರೈಲ್ವೆ ಕಲ್ಲ ಟ್ರೈನ್ ಟ್ರೈನ್ ಅಲ್ಲಿ ಕಲ್ಲತನದ ಜೊತೆ ಇವರು ಮನೆ ಕಲ್ಲತನ ಮತ್ತು ಚೈನ್ ಸ್ನ್ಯಾಚಿಂಗ್ ಇದನ್ನು ಅವರು ಈ ಇತ್ತೀಚಿನ ದಿನಗಳಲ್ಲಿ ಶುರು ಮಾಡಿದರು ನಮ್ಮ ಚಿತ್ತಾಪೂರಲ್ಲಿ ಮೂರು ಪ್ರಕರಣಗಳು ಎರಡು ಮನೆ ಒಂದು ಫಸ್ಟ್ ಸ್ಟ್ಯಾಂಡಲ್ಲಿ ಕೊರೊನಲ್ಲಿರುವ ಚೈನ್ ಸ್ನ್ಯಾಚಿಂಗ್ ಒಂದು ಮೂರು ಕೇಸಸ್ಸು ಇವರು ಭಾಗಿಯಾಗಿರೋದು ಕಂಡು ಬಂದಿದೆ ಇವರ ಮೇಲೆ ವಾಡಿ ಪೊಲೀಸ್ ಠಾಣೆಯಲ್ಲಿ ಅಫಲ್ಪುರು ಯಾದಗಿರಿ ಚಿತ್ತಾಪೂರು ಮತ್ತು ರೈಲ್ವೆ ಇಲಾಖೆಯಲ್ಲಿ ಸೇರಿ ಸಾಕಷ್ಟು ಪ್ರಕರಣಗಳು ದಾಖಲಾಗಿದೆ ಮತ್ತು ಇವರು ಆ ಪ್ರಕರಣಗಳನ್ನೂ ಅರೆಸ್ಟ್ ಆಗಿದ್ದಾರೆ ಸೊ ಇವರೆಲ್ಲ ಇಷ್ಟು ಲೆವೆನ್ ಮಂತ್ಸಿಂದ ಇವರು ಅಪ್ಸ್ಕಾಂಡಿಂಗ್ ಆಗಿದ್ದವರನ್ನು ನಾವು ಪತ್ತೆ ಮಾಡಿ ಅವರ ಕಡೆ ಮೂರು ಕೇಸಸ್ ಡಿಟೆಕ್ಟ್ ಮಾಡಿದ್ದ ಎಂಟೈರ್ ಡಿ ವೈಎಸ್ ಪಿ ಶಾಬಾ ಸಬ್ ಡಿವಿಷನ್ ಟೀಮು ಮತ್ತು ಚಿತ್ತಾಪುರ್ ಸರ್ಕಿಲ್ ಟೀಮು ಮತ್ತು ಚಿತ್ತಾಪುರ್ ಪೊಲೀಸ್ ಠಾಣೆ ಟೀಮ್ಗೆ ನಾನು ಅಭಿನಂದನೆಗಳು uh, ಸಲ್ಲಿಸುತ್ತೇನೆ